ಮಗು, ನಿನಗೆ ನಾನಿರುವ ಅನುಭೂತಿ ನೋಡಬೇಕೆನ್ನುವ ಆಸೆಯೇ ನೀಡುವೆನು. ನನ್ನ ಪವಾಡದ ಚಮತ್ಕಾರಗಳನ್ನು ನೋಡುವ ಆಸೆಯೇ ಅದನ್ನೂ ಸಹ ಈಡೇರಿಸುವೆನು. ನಿನಗೆ ಸದಾ ನನ್ನ ಸಾನ್ನಿಧ್ಯ ಬೇಕು ಅನಿಸಿದರೆ ಅದನ್ನೂ ಕೊಡುವೆ. ನಿನ್ನ ತಲೆಯ ಮೇಲಿರುವ ನನ್ನ ಆಶೀರ್ವಾದದ ಕೈಗಳನ್ನು ಎಂದಿಗೂ ನಾನು ಮೇಲೇಳಲು ಬಿಡುವುದೇ ಇಲ್ಲ. ನನ್ನ ಆಶೀರ್ವಾದ ಸದಾ ನಿನ್ನ ಜೊತೆಯೇ ಇರುತ್ತದೆ ಸರ್ವಕಾಲಕ್ಕೂ. ಹಾಗೆ ನಿನ್ನನ್ನು ನಾನು ಎಂದೂ ಒಂಟಿಯಾಗಿರಲು ಬಿಡುವುದೇ ಇಲ್ಲ. ನಿನ್ನ ಜೊತೆ ಎಲ್ಲ ಸಮಯದಲ್ಲೂ ಇರುವ ಅನುಭೂತಿಗಳನ್ನು, ಅನುಭವಗಳನ್ನು ನಿನಗೆ ನೀಡುತ್ತಲೇ ಇದ್ದೇನೆ. ಯಾರು ನಿನ್ನ ಜೊತೆ ಇರಲಿ ಬಿಡಲಿ, ನಿನಗೆ ಕೊಟ್ಟ ಭರವಸೆಯಂತೆ ನಾನು ನಿನ್ನ ಜೊತೆ ಸದಾಕಾಲ ಇರುತ್ತೇನೆ. ಯಾರೇ ನಿನ್ನ ಬಗ್ಗೆ ಏನೇ ಮಾತನಾಡಲಿ, ಆಡಿಕೊಂಡು ನಗಲಿ, ನಿನ್ನ ಸ್ವಾಭಿಮಾನದಲ್ಲಿ, ನಿನ್ನ ಆತ್ಮವಿಶ್ವಾಸದಲ್ಲಿ, ನಿನ್ನ ಧೈರ್ಯ ದೃಢತೆಯ ನಿರ್ಧಾರ ಭರವಸೆಗಳನ್ನು ನೀನು ಕಳೆದುಕೊಂಡು ಕುಗ್ಗಿ ಕುಸಿಯುವಂತೆ ನಾನು ಮಾಡುವುದಿಲ್ಲ. ಸದಾ ನಿನ್ನ ಜೊತೆ ಇದ್ದು ಧೈರ್ಯ ತುಂಬಿ ಸಹಾಯ ಮಾಡುತ್ತೇನೆ. ಮುಂದಿನ ದಾರಿಯನ್ನು, ಅವಕಾಶಗಳನ್ನು ನಿನಗೆ ಕರುಣಿಸುತ್ತೇನೆ. ನೀನು ಮುಂದೆ ಜೀವನದಲ್ಲಿ, ಭವಿಷ್ಯದಲ್ಲಿ ಏನು ಮಾಡಬೇಕು, ಏನು ಪಡೆಯಬೇಕೆಂದು ನಾನು ದಾರಿಯನ್ನು, ಅವಕಾಶಗಳನ್ನು ನೀಡುತ್ತೇನೆ. ನಂಬಿಕೆ ಇಡು ಈ ನಿನ್ನ ಗುರುವಿನಲ್ಲಿ. ನನ್ನ ಸಂದೇಶಗಳು ನಿನಗೆ ಮುಂದಿನ ಭವಿಷ್ಯದ ದಾರಿ ತೋರಿಸುತ್ತಿವೆ. ನಿನ್ನ ಕೆಲಸದಲ್ಲಿ, ನಿನ್ನ ಪ್ರಯತ್ನದಲ್ಲಿ ನೀನು ಆತ್ಮವಿಶ್ವಾಸವನ್ನು ಹೊಂದಿ ತಲ್ಲೀನನಾಗಿ ಕೆಲಸ ಮಾಡುತ್ತಿರುವೆ. ಖಂಡಿತ ನಿನ್ನನ್ನು ಸಫಲತೆಯ ಕಡೆಗೆ ನಾನು ಕರೆದುಕೊಂಡು ಸಾಗುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಮಗು, ನಿನಗಾಗಿ. ಇಲ್ಲಿ ಯಾರೆಲ್ಲ ಬೇರೆಯವರ ಅಪಮಾನ ಯಾಕೆ ಮಾಡುತ್ತಾರೆ ನಿನಗೇನಾದರೂ ತಿಳಿದಿದೆಯಾ ಕಂದ? ನೀನು ಕೂಡ ತಿಳಿದು ತಿಳಿಯದೆಯೋ ಬಹಳ ಜನಕ್ಕೆ ಅವಮಾನ ಅಪಮಾನ ಮಾಡಿದ್ದೀಯ. ಹಾಗೆ ನಿನಗೂ ಕೂಡ ಅನೇಕ ಸಾರಿ ಅಪಮಾನಗಳನ್ನು ಎದುರಿಸುವ ಸಂದರ್ಭ ಎದುರಾಗಿದೆ. ಅವರು ಇವರ ಅಪಮಾನ, ಇವರು ಅವರ ಅಪಮಾನ ಮಾಡುವುದರಲ್ಲೇ ಇಡೀ ಜೀವನ ನಿಂತಿದೆ ಅನ್ನುವ ಹಾಗೆ ಬದುಕುತ್ತಿದೆ ಈ ಜಗತ್ತು. ಗಂಡ ಹೆಂಡತಿಯ ಅವಮಾನ, ತಂದೆ ಮಕ್ಕಳ ಅಪಮಾನ, ಹೆಂಡತಿ ಗಂಡನ ಅಪಮಾನ, ಸಂತಾನ ತನ್ನ ತಾಯಿ ತಂದೆಯರ ಅಪಮಾನ, ಕೆಲಸ ಕೊಟ್ಟ ಯಜಮಾನ ಕೆಲಸ ಮಾಡುವವರ ಅವಮಾನ. ಇದರ ಅರ್ಥ ಏನು ಗೊತ್ತ ಕಂದ? ಯಾರು ಇಲ್ಲಿ ಎಲ್ಲದರಲ್ಲೂ ಶಕ್ತರೋ ಅವರು ದುರ್ಬಲರನ್ನ ಅಪಮಾನ ಮಾಡುತ್ತಲೇ ಇರುತ್ತಾರೆ ಎನ್ನುವುದು. ನೀನು ಶಕ್ತಿವಂತನಾಗಿ ಧೈರ್ಯವಂತನಾಗಿದ್ದರೆ ಆದ ಅಪಮಾನಕ್ಕೆ ಪ್ರತಿ ಅಪಮಾನ ಮಾಡುತ್ತೀಯ. ಅಂತಹ ಶಕ್ತಿ ಇಲ್ಲದಾಗ ಅಪಮಾನವನ್ನು ನೀನು ಸಹಿಸಿಕೊಳ್ಳುತ್ತೀಯ. ನಿನ್ನನ್ನೇ ನೀನು ದುರ್ಬಲ ಮತ್ತು ಅಸಹಾಯಕನೆಂದುಕೊಳ್ಳುತ್ತೀಯ. ಇದರಿಂದ ನಿನ್ನೊಳಗೆ ನಿನಗೆ ನಾನು ಅವರ ಮುಂದೆ ಸಣ್ಣವನಾದೆ, ಅಪಮಾನಕ್ಕೆ ಒಳಗಾದೆ ಎಂದು ಕೊರಗುಂಟಾಗುತ್ತದೆ. ಆತ್ಮಸಾಕ್ಷಿಯನ್ನೇ ಕೊಂದಂತೆ ನೋವಾಗುತ್ತದೆ. ಹಾಗಾದರೆ ಇಲ್ಲಿ ಯಾರದ್ದಾದರೂ ಅಪಮಾನ ಏಕೆ ಮಾಡುತ್ತಾರೆ? ಹೀಗೆ ನಿನಗೆ ಅಪಮಾನವಾದಾಗ ನಿನ್ನ ದುರ್ಬಲತೆಯ ಅನುಭವ ನಿನಗಾಗುತ್ತದೆ. ಇದೇ ದುರ್ಬಲತೆ ನಿನ್ನನ್ನು ನೀನೇ ತುಳಿದುಕೊಂಡಂತಾಗುತ್ತದೆ. ದುರ್ಬಲ ಮನಸ್ಥಿತಿ ಉಂಟಾಗುತ್ತದೆ. ಇದೇ ರೀತಿಯ ದೌರ್ಜನ್ಯಗಳನ್ನು ಸಹಿಸುವ ಅಭ್ಯಾಸ ನಿನಗಾಗಿ ಬಿಡುತ್ತದೆ. ನಿನ್ನ ಆತ್ಮವಿಶ್ವಾಸದ ನಾಶವಾಗುತ್ತದೆ. ಆತ್ಮವಿಶ್ವಾಸದ ನಾಶವಾದೊಡನೆ ನೀನು ಅನೇಕ ರೀತಿ ದುಶ್ಚಟಗಳಿಗೆ ದಾಸನಾಗುತ್ತೀಯ. ಅಂತಹ ದುಶ್ಚಟಗಳಲ್ಲೇ ಸುಖ ಹುಡುಕಲು ಶುರು ಮಾಡುತ್ತೀಯ. ಇಂತಹ ಪರಿಸ್ಥಿತಿಯನ್ನು ತರುವುದರಿಂದ ತಂದವರಿಗೆ ಏನು ಲಾಭ? ಯಾಕೆ ಹೀಗೆ ಮಾಡುತ್ತಾರೆ ಅಂದರೆ, ಪ್ರತಿ ಸಮಯದಲ್ಲೂ ಅಪಮಾನ ಮಾಡುವವನು ಈ ರೀತಿ ಯಾಕೆ ಮಾಡುತ್ತಾನೆ ತಿಳಿದಿದೆಯಾ ಕಂದ?
ವಾಸ್ತವವಾದ ಸತ್ಯ ಎಂದರೆ ನಿನಗಾಗಲಿ ಬೇರೆ ಯಾರಿಗೇ ಆಗಲಿ ಈ ರೀತಿ ಅಪಮಾನ ಮಾಡುವುದು ಎದುರಿದ್ದವನನ್ನ ಕುಗ್ಗಿಸಲು, ದುರ್ಬಲ ನೀನು, ನಿನ್ನ ಕೈಯಿಂದ ಏನೂ ಸಾಧ್ಯವಿಲ್ಲ, ನನ್ನಿಂದ ಎಲ್ಲ ಸಾಧ್ಯ ಎಂದು ತೋರಿಸಲು, ನಾನು ನಿನಗಿಂತ ಬುದ್ಧಿವಂತ, ಶಕ್ತಿವಂತ ಎಂದು ತಿಳಿಸಲು ಪ್ರಯಾಸ ಪಡುವುದೇ ಇದರ ಸತ್ಯ ವಾಸ್ತವ ಕಂದ. ನಾನು ನಿನಗಿಂತ ಎಲ್ಲದರಲ್ಲೂ ಹೆಚ್ಚು ಎಂದು ಈ ಅಪಮಾನ ಮಾಡುವವನು ಹೇಳಿಕೊಳ್ಳುವ ರೀತಿ ಇದು. ಹೇಳಬೇಕೆಂದರೆ ಇವನು ನಿಜವಾಗಲೂ ಸ್ವಸ್ಥ ಆರೋಗ್ಯವಂತ ಮನುಷ್ಯನೇ ಅಲ್ಲ ಕಂದ. ಏಕೆಂದರೆ ಅವನ ಶಕ್ತಿ, ಯುಕ್ತಿ, ಸಂಸ್ಕಾರಗಳ ಬಗ್ಗೆ ಆತನಿಗೆ ಭರವಸೆಯೇ ಇರುವುದಿಲ್ಲ, ಆತ್ಮವಿಶ್ವಾಸವೇ ಇರುವುದಿಲ್ಲ. ಹಾಗಾಗಿ ಎದುರಿರುವವರಿಗೆ ಕೀಳು ಭಾವನೆ ಮೂಡಿಸಿ, ಅವರನ್ನು ಕುಗ್ಗಿಸಿ, ನೀನು ನನಗಿಂತ ಎಲ್ಲದರಲ್ಲೂ ಕಡಿಮೆ ಅನ್ನುವ ಭಾವ ಮೂಡಿಸಿ, ಅವನನ್ನ ಅವನ ಮನಸ್ಥಿತಿಯನ್ನು ಕುಗ್ಗಿಸಿ ತಾನು ಶಕ್ತಿವಂತ ಅಂತ ತೋರಿಸಿಕೊಳ್ಳುವ ಅನಾರೋಗ್ಯವಂತ ಮಾನಸಿಕ ಖಿನ್ನತೆ ಹೊಂದಿರುವವನು ಈ ಅಪಮಾನ ಮಾಡುವವನು. ಎದುರಿಗಿರುವವರಿಗೆ ಅಪಮಾನ ಮಾಡುವಾಗ ತನ್ನ ಮೇಲೆ, ತನ್ನ ಬಲದ ಮೇಲೆಯೇ ಅವನಿಗೆ ವಿಶ್ವಾಸವಿರುವುದಿಲ್ಲ. ಹಾಗಾಗಿ ಈ ಜಗತ್ತೇ ಆತನಿಗೆ ಒಂದು ಯುದ್ಧ ಭೂಮಿಯಂತೆ ಕಾಣುತ್ತಿರುತ್ತದೆ. ಇದನ್ನು ಸಂಘರ್ಷ ಮಾಡಿ ಗೆಲ್ಲುವ ಶಕ್ತಿ, ಆತ್ಮವಿಶ್ವಾಸ ಅವನಲ್ಲಿರುವುದಿಲ್ಲ. ತನ್ನ ಈ ದುರ್ಬಲತೆಯನ್ನು, ದುರ್ಬಲ ಗುಣಗಳನ್ನು ಮುಚ್ಚಿಡಲಿಕ್ಕೆ ಪ್ರಯತ್ನಿಸುವುದೇ ಇನ್ನೊಬ್ಬರನ್ನು ಅಪಮಾನ ಮಾಡಿ ಇವನ ಮಾನಸಿಕ ಖಿನ್ನತೆ ಕಂದ. ಹಾಗೆ ಯುದ್ಧ ರಂಗದಲ್ಲಿರುವ ಶೂರರನ್ನು ನೋಡಿ ತನ್ನ ದುರ್ಬಲ ಮನದಿಂದ ಎದುರಿಸಲಾಗದೆ ಎದುರಿದ್ದವರನ್ನ ದುರ್ಬಲರನ್ನಾಗಿ ಮಾಡಿ ಅಪಮಾನ ಮಾಡುವ ನಕಾರಾತ್ಮಕ ಆಲೋಚನೆಗೆ ಇಳಿದು ಬಿಡುತ್ತಾನೆ. ಯಾರಾದರೂ ನಿನ್ನನ್ನು ಅಪಮಾನ ಮಾಡಿದರೆ ಅವರು ಮಾನಸಿಕ ಖಿನ್ನತೆಗೆ ಒಳಗಾಗಿದ್ದಾರೆ ಎಂದು ತಿಳಿದುಕೋ. ಆಗ ನಿನ್ನಲ್ಲಿ ದುರ್ಬಲತೆ ಎನ್ನುವುದು ಮೂಡುವುದಿಲ್ಲ. ಸಕಾರಾತ್ಮಕ ಆಲೋಚನೆಗಳೊಂದಿಗೆ ನೀನು ಇನ್ನೂ ಹೆಚ್ಚು ಗಟ್ಟಿಯಾಗುತ್ತೀಯ, ಆತ್ಮವಿಶ್ವಾಸವನ್ನು ಹೊಂದುತ್ತೀಯ. ನೀನು ಅವನ ದುರ್ಬಲತೆಯನ್ನು ನಿನ್ನ ಮೇಲೆ ಎಳೆದುಕೊಂಡು ನೀನೇಕೆ ದುಶ್ಚಟಗಳಿಗೆ ದಾಸನಾಗುತ್ತೀಯ ಮಗು? ಈ ಜಗತ್ತಿನಲ್ಲಿ ಎಲ್ಲರೂ ನಾನು ಯಾರಿಗಿಂತ ಕಡಿಮೆ ಇಲ್ಲ ಎಂದು ತೋರಿಸಿಕೊಳ್ಳುವ ನಿಟ್ಟಿನಲ್ಲೇ ಹೋರಾಟ ಮಾಡುತ್ತಾರೆ ವಿನಃ ಅವಮಾನವೇ ಆಗಲಿ ಅಪಮಾನವೇ ಆಗಲಿ ಅದು ನನ್ನ ಮಿತ್ರನೆಂದು ತಿಳಿದುಕೊಂಡು ಜೀವನದಲ್ಲಿ ಸಿಗುವ ಅದ್ಭುತ ಪಾಠಗಳಿವು ಎಂದು ತಿಳಿದುಕೊಂಡು ಜೀವನವನ್ನು ಮುನ್ನಡೆಸಬೇಕು ಧೈರ್ಯದಿಂದ, ಆತ್ಮವಿಶ್ವಾಸದಿಂದ. ಆಗ ಗೆಲುವು ನಿನ್ನದೇ ಆಗುತ್ತದೆ ಕೂಡ ಸಕಾರಾತ್ಮಕ ಆಲೋಚನೆಗಳಿಂದ ಕಂದ. ನಾನು ಯಾರಿಗಿಂತ ಕಡಿಮೆ ಇಲ್ಲ ಎಂದು ತೋರಿಸಿಕೊಳ್ಳುವ ನಿಟ್ಟಿನಲ್ಲಿ ಹೋರಾಟ ಮಾಡುವ ಜನರು, ಅವರಿಗೆ ಒಂದು ಭ್ರಮೆಯ ಕಾಯಿಲೆ ಇರುತ್ತದೆ. ನಾನು ಏನಾದರೂ ಗಂಡನ ಮಾತಿಗೆ, ಹೆಂಡತಿಯ ಮಾತಿಗೆ, ಅಪ್ಪನ ಮಾತಿಗೆ, ಅಣ್ಣನ ಮಾತಿಗೆ, ತಂಗಿಯ ಮಾತಿಗೆ, ಗುರುಗಳ ಮಾತಿಗೆ ಬೆಲೆ ಕೊಟ್ಟು ತಲೆಬಾಗಿ ಬಿಟ್ಟರೆ ನಾನು ಅವರ ಗುಲಾಮನಾದಂತೆ. ಅದಕ್ಕಾಗಿ ಈ ಅಪಮಾನ ಮಾಡುವವರ ಸಂಖ್ಯೆ ಹೆಚ್ಚುತ್ತಿದೆ ಕಂದ. ಶತ್ರುಗಳಿಗೆ ಅಪಮಾನ ಮಾಡಿ ಹೀಯಾಳಿಸಿ ಮಾತನಾಡುವುದಕ್ಕಿಂತ ಶತ್ರುಗಳಿಗೂ ಕೂಡ ನಮ್ಮಲ್ಲಿರುವ ನಕಾರಾತ್ಮಕತೆಯ ಶತ್ರುಗಳನ್ನು ಕೂಡ ಪ್ರೀತಿ ಕೊಟ್ಟು ಒಳ್ಳೆಯ ರೀತಿಯಲ್ಲಿ ಜಯಿಸಿ ನಡೆಯುವುದೇ ನಿಜವಾದ ಆತ್ಮವಿಶ್ವಾಸ. ಯಾರಿಗೆ ತನ್ನಲ್ಲೇ ತನಗೆ ಈ ವಿಶ್ವಾಸವಿರುವುದಿಲ್ಲವೋ ಆತ ಈ ಜಗತ್ತಿಗೆ ಪ್ರೀತಿ ಹೇಗೆ ಕೊಡಬಲ್ಲ?
ಎಂದಿಗೂ ಕೊಡಲಾರ. ಮಾನಸಿಕವಾಗಿ ಆತ ದುರ್ಬಲನೇ ಆಗಿರುತ್ತಾನೆ ಕೊನೆಯವರೆಗೂ. ಬೇರೆಯವರನ್ನ ಅಪಮಾನ ಮಾಡುವ ನಿಟ್ಟಿನಲ್ಲೇ ಹೋರಾಟ ಮಾಡುತ್ತಾ ಮಾಡುತ್ತಾ ತನ್ನನ್ನೇ ತಾನು ಒಳಗಿನಿಂದ ಅಪಮಾನ ಮಾಡಿಕೊಳ್ಳುತ್ತಲೇ ಸಾಗುತ್ತಾನೆ ಇಡೀ ಜೀವನ ಪೂರ್ತಿ ಕಂದ. ಇಲ್ಲಿ ಯಾರ ಮನಸ್ಸು ಆತ್ಮವಿಶ್ವಾಸದಿಂದ ಕೂಡಿರುತ್ತದೋ, ಮನಸ್ಸು ಸ್ಥಿರವಾಗಿರುತ್ತದೆ, ಅವರು ಎಂದಿಗೂ ಯಾರಿಗೂ ಅಪಮಾನ ಮಾಡುವುದೂ ಇಲ್ಲ. ಹಾಗೆ ಕೆಲವು ವಿಚಾರಗಳನ್ನು ಅಪಮಾನ ಎಂದು ಅದನ್ನು ಒಪ್ಪಿಕೊಳ್ಳುವುದೂ ಇಲ್ಲ, ಗೆಲುವಿನ ಮೆಟ್ಟಿಲಾಗಿ ಬಳಸಿಕೊಳ್ಳುತ್ತಾರೆ. ನೀನೇ ವಿಚಾರ ಮಾಡು ಕಂದ. ಇದರ ವಾಸ್ತವ ಸತ್ಯದ ಅರಿವಾಗುತ್ತದೆ. ನಾನಾದರೂ ಕೂಡ ಹಾಗೆಯೇ ಅಲ್ಲವೇ? ನೀನು ಇಲ್ಲಿ ಯಾರಿಗೆ ಯಾವುದರ ಮೂಲಕ ಏನನ್ನು ಕೊಡುತ್ತೀಯೋ ಅದೇ ಅದೇ ದಾರಿಯಲ್ಲಿ ಬಂದು ನಿನಗೆ ಮರಳಿ ಸೇರುವಂತೆ ಮಾಡುವುದಕ್ಕಾಗಿಯೇ ನಾನು ಪ್ರಾರಬ್ಧ ಕರ್ಮಗಳೆಂಬ ಹೆಸರಿನಲ್ಲಿ ಈ ಜಗತ್ತನ್ನಾಳುತ್ತಿದ್ದೇನೆ ಮಗು. ಒಳ್ಳೆಯ ಕರ್ಮಗಳೂ ನಾನೇ, ಪ್ರಾರಬ್ಧ ಕರ್ಮಗಳ ತೀರ್ಪುಗಾರನೂ ನಾನೇ, ಒಳ್ಳೆಯ ಮಾರ್ಗದರ್ಶನವೂ ನಾನೇ. ನನ್ನ ಮಾತು ಕೇಳದೆ ನೀನು ಕೆಟ್ಟ ಕರ್ಮಗಳಿಗೆ ಕೈ ಹಾಕಿದಾಗ ಶಿಕ್ಷೆಯನ್ನು ಕೊಡುವವನೂ ನಾನೇ. ಇಲ್ಲಿ ಎಲ್ಲವೂ ನಾನೇ ಆಗಿದ್ದೇನೆ. ಸರ್ವ ವಸ್ತುವಿನಲ್ಲೂ ನನ್ನ ವಾಸವಿದೆ ಕಂದ. ಇಲ್ಲಿ ನನ್ನ ಇಚ್ಛೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಜರುಗಾಡುವುದಿಲ್ಲ ಎನ್ನುವುದು ಎಷ್ಟು ಸತ್ಯವೋ, ನಿನ್ನ ಬದುಕಿನಲ್ಲಿ ನಡೆಯುತ್ತಿರುವುದೆಲ್ಲದಕ್ಕೂ ನಾನೇ ಪ್ರೇರಣೆಯಾಗಿದ್ದೇನೆ, ಕಾರಣನಾಗಿದ್ದೇನೆ. ಹಾಗೆ ನಿನ್ನ ಬಳಿಗೆ ಅನೇಕ ಅವಕಾಶಗಳನ್ನು ತರುತ್ತೇನೆ, ಮಾರ್ಗದರ್ಶನವನ್ನು ನೀಡುತ್ತೇನೆ. ಸರಿದಾರಿಯಲ್ಲಿ ಸಾಗಿಸುವ ಶಿಕ್ಷಕನಂತೆ ನಿನ್ನ ಮುಂದೆ ನಿಂತು ಸಹಾಯ ಮಾಡುತ್ತೇನೆ. ಹಾಗೆ ನಿನ್ನನ್ನು ಕಾಪಾಡುತ್ತಾ ನಿನ್ನ ರಕ್ಷಕನಾಗಿ ನಿನ್ನ ಬೆನ್ನ ಹಿಂದೆಯೇ ಇದ್ದೇನೆ. ಇವೆಲ್ಲದರ ಅರಿವು ನಿನಗೆ ಮೂಡಿದ ಕ್ಷಣವೇ ಈ ಜಗತ್ತನ್ನೇ ನೀನು ಗೆಲ್ಲುವಂತಹ ಸತ್ಯವಂತನಾಗುತ್ತೀಯ. ಬೇಡವೆಂದರೂ ಸಕಲ ಸಂಪತ್ತುಗಳಿಗೂ ಒಡೆಯನೂ ನೀನೇ ಆಗುತ್ತೀಯ ಮಗು. ಇದೇ ಈ ಸೃಷ್ಟಿಯ ನಿಯಮವಾಗಿದೆ ಮಗು. ಹಾಗಾಗಿ ಯಾರನ್ನೂ ಅಪಮಾನಿಸಬೇಡ. ಅಪಮಾನ ಎನ್ನುವುದು ನಿನ್ನ ಮಾನಸಿಕ ಖಿನ್ನತೆಯ ದುರ್ಬಲತೆಯ ಒಂದು ರೋಗ ಕಂದ. ನೀನು ಇನ್ನೊಬ್ಬರನ್ನು ಅಪಮಾನಗೊಳಿಸಿ ಅವರನ್ನು ಖಿನ್ನತೆಗೆ ದೂಡುತ್ತಿಲ್ಲ. ನೀನು ಅಪ ನೀನು ನಿನ್ನನ್ನೇ ನಿನ್ ನೀನು ನಿನ್ನನ್ನೇ ಖಿನ್ನತೆಗೆ ತಳ್ಳು ನೀನು ನಿನ್ನನ್ನೇ ಖಿನ್ನತೆಗೆ ತಳ್ಳಿಕೊಳ್ಳುತ್ತಿದ್ದೀಯ ಕಂದ. ನೀನು ನಿನ್ನನ್ನೇ ಖಿನ್ನತೆಯ ಪಾತಾಳಕ್ಕೆ ತ ತಳ್ಳಿಕೊಳ್ಳುತ್ತಿದ್ದೀಯ ಮಗು. ನಿನ್ನ ವಿನಾಶವನ್ನು ನೀನೇ ಮಾಡಿಕೊಳ್ಳುತ್ತಿದ್ದೀಯ. ಹಾಗಾಗಿ ಬದಲಾಗು ಕಂದ. ನಿನಗಾಗಿ ಮತ್ತೊಮ್ಮೆ ಅವಕಾಶಗಳನ್ನು, ದಾರಿಗಳನ್ನು ಮಾಡಿಕೊಡುತ್ತಿದ್ದೇನೆ. ಸದಾ ನಿನ್ನ ಮೇಲೆಯೂ ನನ್ನ ಆಶೀರ್ವಾದವಿದ್ದೇ ಇರುತ್ತದೆ. ಏಕೆಂದರೆ ನನ್ನ ಸೃಷ್ಟಿಯ ಪ್ರತಿಯೊಂದು ಅಂಶದಲ್ಲೂ ನನ್ನ ವಾಸವೇ ಇದೆ. ಈ ವಿಚಾರವನ್ನು ವಿಮರ್ಶೆ ಮಾಡು, ಆಗ ನಿನಗೆ ಸತ್ಯದ ಅರಿವಾಗುತ್ತದೆ ಮಗು. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.